ಸ್ನೇಹಿತರೆ, welcome back to your my channel. ಇವತ್ತು ಸ್ನೇಹಿತರೆ ನಿಮ್ಗಾಗಿರುವಂಥ ಬ್ಯೂಟಿಫುಲ್ ಇರುವಂಥ ಈ ಟಿಪ್ಸ್ ತೊಗೊಂಬಂದಿದ್ದೀನಿ. ಖಂಡಿತವಾಗಿ ನೀವು ಕೂಡ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗಿ. ನೀವು ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋದರೆ ನಿಮ್ಮ ದುಡ್ಡು ಖಂಡಿತವಾಗಿ ಉಳಿಯುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ದುಬಾರಿ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಕೊಂಡು ಬರ್ತೀವಿ. ಹಾಗೆ ಕೆಮಿಕಲ್ ಇರುವಂಥದ್ದು ನಮ್ಮ ಸ್ಕಿನ್ನಿಗೆ ಯೂಸ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ ಜಾಸ್ತಿನೇ ಏನಾಗುತ್ತೆ ಅಂದರೆ ಡ್ಯಾಮೇಜ್ ಆಗ್ತಾ ಬರುತ್ತೆ. ಹಾಗೆ ನಮ್ಮ ಸ್ಕಿನ್ ಮೇಲೆ ಡಾರ್ಕ್ ಸರ್ಕಲ್ ಅಲ್ಲಿ ನಮ್ಮ ಸ್ಕಿನ್ ತುಂಬಾ ಕಪ್ಪು ಆಗ್ತಾ ಬರುತ್ತೆ. ಹಾಗೆ ನಮ್ಮ ಸ್ಕಿನ್ ಕೂಡ ಜಾಸ್ತಿ ಕಾಂತಿಯುಕ್ತವಾಗಿ ಕಾಣಿಸೋದಿಲ್ಲ. ಹಾಗಾದರೆ ನಮ್ಮ ಸ್ಕಿನ್ ಯಾವ ರೀತಿಯಾಗಿ ಕೇರ್ ಮಾಡ್ಕೋಬೋದಂತ ತೋರಿಸ್ಕೊಡ್ತೀನಿ. ನಿಮ್ಮ ಸ್ಕಿನ್ ಮೇಲೆ ಎಷ್ಟೇ ಬಂಗಿರಲಿ, ಹಾಗೆ ಎಷ್ಟೇ ಪಿಂಪಲ್ಸ್ ಆದರೂ ಕೂಡ ನಿಮ್ಮ ಸ್ಕಿನ್ ಯಾವ ರೀತಿ ಕೇರ್ ಮಾಡ್ಕೋಬೋದಂತ ಇವತ್ತಿನ ವಿಡಿಯೋ ಮುಖಾಂತರ ನೋಡಿಕೊಂಡು ಹೋಗಿ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಸ್ಕಿನ್ ನೋಡ್ತಾ ನೋಡ್ತಾನೆ ಯಾವುದೆಲ್ಲ ಪಿಂಪಲ್ಸ್ ಇರಲಿ, ಡಾರ್ಕ್ ಸರ್ಕಲ್ ಇರಲಿ, ಹಾಗೆ ಬಂಗಿರಲಿ, ಎಲ್ಲನೂ ಕೂಡ ಪಿಗ್ಮೆಂಟೇಷನ್ ಕೂಡ ನಿಮ್ಮ ಸ್ಕಿನ್ನಿಂದ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಿದ್ರೆ ದುಬಾರಿ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಏನೆಲ್ಲ ಮಾಡ್ಕೊಂಡು ಬರೋದ್ರ ಬದಲಾಗಿ ಮನೇಲಿರುವಂಥದ್ದೇ ಖಂಡಿತವಾಗಿ ಯೂಸ್ಫುಲ್ ಆಗುವಂಥ ಈ ಟಿಪ್ಸ್ ಟ್ರೈ ಮಾಡಿ ನಿಮ್ಮ ಸ್ಕಿನ್ ಚೆನ್ನಾಗಿ ಕೇರ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ, ಮತ್ತೆ ತಡ ಮಾಡದೆ ಯಾವ ರೀತಿಯಾಗಿ ನಮ್ಮ ಸ್ಕಿನ್ ಕೇರ್ ಮಾಡ್ಕೋಬೋದಂತ ತೋರಿಸ್ತೀನಿ. ನಿಮ್ಮ ಮುಖದ ಮೇಲೆ ಎಷ್ಟೇ ಮೊಡವೆಗಳಾಗಲಿ, ಹಾಗೆ ನಿಮ್ಮ ಕಲೆಗಳಿದ್ರೂ ಕೂಡ ಅದು ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಿಮ್ಮ ಸ್ಕಿನ್ ಡ್ರೈ ಆಗ್ತಾ ಹೋದರೂ ಕೂಡ ಅದು ಡ್ರೈ ಆಗುವಂಥ ಸ್ಕಿನ್ ಕೂಡ ಚೆನ್ನಾಗಿ ಸ್ಮೂತ್ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡಿ. ಹಾಗೆ ಸ್ಕಿನ್ ನಿಮ್ಮ ನೋಡ್ತಾ ಇರ್ಬೋದು, ಈ ಥರ ನೆರಿಗೆಗಳ ಥರ ಬಿದ್ದುಬಿಡುತ್ತೆ ನಮ್ಮ ಮುಖದ ಮೇಲೆ ಸ್ಕಿನ್. ಆ ಸ್ಕಿನ್ ಕೂಡ ನಾವು ಟೈಟ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂದರೆ ಈ ಥರ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿದ ಮೇಲೆ. ಹಾಗಿದ್ರೆ ಸ್ಕಿಪ್ ಮಾಡದೆ ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ಸ್ನೇಹಿತರೆ ನಮಗಾಗಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಈ ಟಿಪ್ಸ್ ಖಂಡಿತವಾಗಿ ಪೂರ್ತಿಯಾಗಿ ನೋಡಿ, ನೀವು ಕೂಡ ಟ್ರೈ ಮಾಡಿ. ಫಸ್ಟಿಗೆ ಸ್ನೇಹಿತರೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಫ್ರೆಶ್ ಆಗಿರುವಂಥ ಮೊಸರು ತೊಗೊಳ್ತಾ ಇದ್ದೀನಿ. ನೋಡಿ, 2 ಸ್ಪೂನಷ್ಟು ಮೊಸರು ತೊಗೋಬೇಕು. ಮೊಸರಿಂದ ನಮ್ಮ ಸ್ಕಿನ್ನಿಗೆ ಎಷ್ಟೆಲ್ಲ ಒಳ್ಳೆಯದಂದರೆ ಸ್ಕಿನ್ ಇದ್ದರೆ ನೋಡಿ, ನಮ್ಮ ಮುಖದ ಮೇಲೆ ಎಷ್ಟೇ ಮೊಡವೆಗಳಾಗಲಿ, ಹಾಗೆ ನಮ್ಮ ಮುಖದ ಜಾಸ್ತಿ ಡ್ರೈ ಆಗ್ತಾಯಿದ್ರು ಕೂಡ ಅದು ಕೂಡ ನಮ್ಮ ಸ್ಕಿನ್ ಚೆನ್ನಾಗಿ ಕೇರ್ ಮಾಡುತ್ತೆ. ಅದಕ್ಕೋಸ್ಕರ ತುಂಬಾ ಯೂಸ್ ಆಗುತ್ತೆ ಮೊಸರು. ಈ ಥರ ನಾವು ಮೊಸರಿಂದ ನಾವು ಸ್ಕಿನ್ನಿಗೆ ವಾರದಲ್ಲಿ ಒಂದು ಸರ್ತಿ 2 ಸರ್ತಿ ಏನಾದರೂ ಅಪ್ಲೈ ಮಾಡ್ತಾ ಹೋದರೆ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಮಾಡ್ಕೋಬೋದು. ಹಾಗೆ ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಅದು ಕೂಡ ಕಡಿಮೆ ಮಾಡ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಇವಾಗ 1-2 ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಚೆನ್ನಾಗಿ ಈ ಥರ ಕ್ರೀಮ್ ಆಗೋ ರೀತಿ ನಾವು ಚೆನ್ನಾಗಿ ಇದು ಸ್ಪೂನಿಂದ ತಿರುಗ್ತಾ ಇರಬೇಕು. ಒಂಥರ ಕ್ರೀಮಿಯಾಗಿ ಕಾಣಿಸ್ಬೇಕು ನಮ್ಮ ಮೊಸರು. ಆ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಆವಾಗ ನಮ್ಮ ಸ್ಕಿನ್ನಿಗೆ ಒಂದು ಬ್ಯೂಟಿಫುಲ್ ಆಗುವಂಥ ಕ್ರೀಮ್ ರೆಡಿ ಆಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ನೇಹಿತರೆ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ನೋಡ್ತಾ ಇರ್ಬೋದು, ಪೌನ್ಸ್ ಪೌಡ್ರ್ ತೊಗೊಂಡಿದ್ದೀನಿ. ಪೌನ್ಸ್ ಪೌಡ್ರ್ ನಮ್ಮ ಮುಖದ ಮೇಲೆ ಹಚ್ಕೊಂಡ್ರೆ ನಮ್ಮ ಮುಖ ಮಾತ್ರ ಬೆಳ್ಳಗಾಗುತ್ತೆ. ಮುಖ ಬೆಳ್ಳಗಾದರೆ ಸಾಕಾಗಲ್ಲ ಸ್ನೇಹಿತರೆ, ಮುಖ ಕೂಡ ಕಾಂತಿಯುಕ್ತವಾಗಿ ಸ್ಮೂತಾಗಿ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗಬೇಕು. ನಾವು ಈಗ ಮುಖಕ್ಕೆ ಪೌಡ್ರ್ ಹಚ್ಚಿ 1-2 ಸೆಕೆಂಡ್ ಅಷ್ಟೇ ನಮ್ಮ ಮುಖ ಬೆಳ್ಳಗಾದ್ಮೇಲೆ ಮತ್ತೆ ಅದು ಅದೇ ಕಲರಲ್ಲಿ ಬಂದೇ ಬಿಡುತ್ತೆ. ಹಾಗಾಗಿ ಆ ಥರ ಏನಿಲ್ಲ, ನಮ್ಮ ಮುಖ ಕಾಂತಿಯುಕ್ತವಾಗಿ ನಾವು ಟ್ರೈ ಮಾಡಬೇಕಂದ್ರೆ ಈ ಥರ ಇರುವಂಥ ಕ್ರೀಮಿಗೆ ನಾವು ಈ ಥರ ಪೌಡ್ರ್ ಹಾಕಿದ್ವಿ ಅಂದರೆ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ. ಹಾಗಾಗಿ ಈ ಥರ ಟ್ರೈ ಮಾಡ್ಬೋದು.
ಇವಾಗ ನೋಡಿ, 1 ಸ್ಪೂನಷ್ಟು ನಾನು ಪಾಂಡ್ಸ್ ಪೌಡ್ರ್ ಹಾಕಿದ್ದೀನಿ. ಪಾಂಡ್ಸ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ನೇಹಿತರೆ, ಮತ್ತೆ ಇದಕ್ಕೆ ಏನು ಆ್ಯಡ್ ಮಾಡ್ತೀನಪ್ಪ ಅಂದರೆ ನೋಡಿ, ನಮ್ಮ ಹಿಂದಿನ ಕಾಲದಲ್ಲಿ ಮುಖಕ್ಕೆ ಯೂಸ್ ಮಾಡುವಂಥದ್ದು ಬೆಸ್ಟ್ ಏನಪ್ಪ ಅಂದರೆ ಕಡಲೆ ಹಿಟ್ಟು. ಆವಾಗಿನ ಕಾಲದಲ್ಲಿ ಜಾಸ್ತಿ ಸೋಪ್ ಏನು ಯೂಸ್ ಮಾಡ್ತಾ ಇದ್ದಿಲ್ಲ, ಕಡಲೆ ಹಿಟ್ಟಂದರೆ ಬೆಸ್ಟ್ ಅನ್ಬೋದು. ಯಾಕಂದರೆ ನಮ್ಮ ಸ್ಕಿನ್ ಎಷ್ಟು ಗ್ಲೋ ಮಾಡುತ್ತೆ, ನಮ್ಮ ಸ್ಕಿನ್ ಕೂಡ ಎಷ್ಟು ಚೆನ್ನಾಗಿಡುತ್ತೆ ಅಂದರೆ ಕಡಲೆ ಹಿಟ್ಟಿನ ತುಂಬಾ ಒಳ್ಳೆಯದು. ಹಾಗಾಗಿ ನಾನು 2 ಸ್ಪೂನಷ್ಟು ಕಡಲೆ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಕೂಡ ಕಡಲೆ ಹಿಟ್ಟು ಚೆನ್ನಾಗಿ ಮನೆಯಲ್ಲಿ ಗಿರಣಿಯಲ್ಲಿ ಬೀಸಿರುವಂಥ ಕಡಲೆ ಹಿಟ್ಟು ತುಂಬಾ ಫ್ರೆಶ್ ಆಗಿರುವಂಥದ್ದು. ಯಾಕಂದರೆ ಹಿಂದಿನ ಕಾಲದಲ್ಲಿ ಜಾಸ್ತಿ ಕಡಲೆ ಹಿಟ್ಟಿನಿಂದ ಮುಖ ತೊಳ್ಕೊಳ್ತಾ ಇದ್ದಾಗ ಅವರ ಮುಖ ಕೂಡ ಚೆನ್ನಾಗಿರ್ತಾ ಇತ್ತು. ಇವಾಗ ಕೆಮಿಕಲ್ ಇರುವಂಥ ಶಾಂಪು, ಕೆಮಿಕಲ್ ಇರುವಂಥ ಸಾಬೂನುಗಳು, ಇದರಿಂದ ನಮ್ಮ ಸ್ಕಿನ್ ತುಂಬಾ ಹಾಳಾಗ್ತಾ ಇರುವಂಥದ್ದು. ಅದಕ್ಕೋಸ್ಕರ ನಾವು ಇವಾಗ ಫ್ರೆಶ್ ಆಗಿರುವಂಥದ್ದು ನೋಡಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ 2 ಸ್ಪೂನಷ್ಟು. ನಿಮ್ಮ ಹತ್ರ ನಿಮ್ದು ಯಾವುದು ನಿಮ್ಮ ಮನೇಲಿ ಕಡಲೆ ಹಿಟ್ಟಿರುತ್ತೆ ಅದು ಖಂಡಿತವಾಗಿ ಇದರಲ್ಲಿ ಹಾಕ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಒಂದು ಕ್ರೀಮ್ ಥರ ರೆಡಿ ಆಗ್ತಾ ಇರುವಂಥದ್ದು. ನೋಡ್ತಾನೆ ಇದ್ದರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ರೀಮ್ ಥರ ರೆಡಿ ಆಗ್ತಾ ಇರುವಂಥದ್ದು. ಇದೇ ಮೇನ್ ನೋಡಿ ಸ್ನೇಹಿತರೆ, ನಾವು ಮನೆಯಲ್ಲಿ ದುಡ್ಡು ಖರ್ಚು ಮಾಡದೇನೆ ಈ ಥರ ಕೂಡ ಫೇಶಿಯಲ್ ಥರ ನಾವು ಯೂಸ್ ಮಾಡುವಂಥ ಕ್ರೀಮ್ ರೆಡಿ ಆಗ್ತಾ ಇರುವಂಥದ್ದು. ಸೂಪರಾಗಿರುತ್ತೆ ಸ್ನೇಹಿತರೆ. ಮನೇಲಿ ನೋಡಿ 1 ರೂಪಾಯಿ ಕೂಡ ಖರ್ಚಿಲ್ಲ, ಮನೇಲಿರುವಂಥದ್ದೇ ಬಳಸ್ಬೋದು. ಇವಾಗ ನೋಡಿ, ಇದಕ್ಕೆ ಸ್ನೇಹಿತರೆ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಕೊಕೊನಟ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಅಂದರೆ ಪ್ಯೂವರ್ ಆಗಿರುವಂಥ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇರುವಂಥದ್ದು. ಈ ಕೊಬ್ಬರಿ ಎಣ್ಣೆ ಯಾಕೆ ಹಾಕಬೇಕಂದ್ರೆ ನಮ್ಮ ಮುಖದ ಮೇಲೆ ಜಾಸ್ತಿ ನೋಡ್ತಾ ಇರ್ಬೋದು ಡಲ್ ಆಗ್ತಾ ಇರುತ್ತೆ ಸ್ಕಿನ್ನು, ಹಾಗೆ ನಮ್ಮ ಸ್ಕಿನ್ ಕೂಡ ಜಾಸ್ತಿ ಡ್ರೈ ಆಗ್ತಾ ಇರುತ್ತೆ. ಆ ಸ್ಕಿನ್ನಿಗೆ ಈ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಸ್ಮೂತ್ನೆಸ್ ಕೊಡುತ್ತೆ, ನಮ್ಮ ಸ್ಕಿನ್ ಜಾಸ್ತಿ ಡ್ರೈ ಆಗೋದಿಲ್ಲ, ಹಾಗೆ ನಮ್ಮ ಸ್ಕಿನ್ ಕೂಡ ಗ್ಲೋ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಮುಖದ ಮೇಲೆ ಎಷ್ಟೇ ಜಾಸ್ತಿ ಡ್ರೈ ಆಗ್ತಾ ಇರುವಾಗ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಕೂಡ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಎಲ್ಲ ಕೂಡ ತಡೆಗಟ್ಟುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದು ವಾರದಲ್ಲಿ ಒಂದು ಸರ್ತಿ ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಮುಖ ಗ್ಲೋ ಆಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಬನ್ನಿ, ಇವಾಗ ಕ್ರೀಮ್ ರೆಡಿ ಆಯಿತು. ನನ್ನ ಸ್ಕಿನ್ನಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ನಾನು ಇವಾಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮುಖಕ್ಕೆ ಮಾತ್ರ ಅಪ್ಲೈ ಮಾಡಬೇಕಂತೇನಿಲ್ಲ, ನಿಮ್ಮ ಸ್ಕಿನ್ ಎಲ್ಲಿ ನೋಡಿ, ಕೈಗಳಲ್ಲಿ, ನಿಮ್ಮ ಕಾಲುಗಳಲ್ಲಿ, ನಿಮ್ಮ ಸ್ಕಿನ್ ಮುಖದ ಮೇಲೆ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೇಮ್ ನೋಡಿ ಎಷ್ಟು ಸ್ಮೂತಾಗಿರುವಂಥ ಕ್ರೀಮ್ ರೆಡಿಯಾಗಿರುವಂಥದ್ದು ನೋಡಿ. ವಾರದಲ್ಲಿ ಕಂಟಿನ್ಯೂ ಯೂಸ್ ಮಾಡ್ತಾ ಹೋದರೆ ಒಂದೇ ವಾರಕ್ಕೆ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ ಸ್ನೇಹಿತರೆ. ಯಾವುದು ಕ್ರೀಮ್ ಯೂಸ್ ಮಾಡ್ತಾರೆ ಅಂತ ಯಾರಾದರೂ ಕೂಡ ಕೇಳ್ಬೋದು, ಅಷ್ಟು ಚೆನ್ನಾಗಿ ಗ್ಲೋ ಕೊಡುವಂಥ ಕ್ರೀಮ್ ನೋಡಿ. ಈ ಥರ ನೀವು ಕೂಡ ವಾರದಲ್ಲಿ ಟ್ರೈ ಮಾಡ್ತಾ ಹೋಗ್ಬೋದು. ನಿಮಗೆ ಟೈಮ್ ಇದ್ದರೆ ವಾರಕ್ಕೆ ಒಂದು ಸರ್ತಿ ಟ್ರೈ ಮಾಡಿ, ಇಲ್ಲಾಂದರೆ ಡೈಲಿ ಕೂಡ ಯೂಸ್ ಮಾಡ್ತಾ ಇರ್ಬೋದು ಟೈಮ್ ಇದ್ದಾಗ. ಹಾಗಾದರೆ ನೋಡಿ, ಚೆನ್ನಾಗಿ ಕೈಯೆಲ್ಲ ಪೂರ್ತಿಯಾಗಿ ನಾನು ಮಸಾಜ್ ಕೊಡ್ತಾ ಇದ್ದೀನಿ. ಇದೇ ರೀತಿಯಾಗಿ ನಿಮ್ಮ ಮುಖಕ್ಕೂ ಕೂಡ ಸ್ಕಿನ್ನಿಗೆ ಚೆನ್ನಾಗಿ ಮಸಾಜ್ ಕೊಡ್ತಾ ಹೋದರೆ ನಿಮ್ಮ ಮುಖದ ಮೇಲಿರುವಂಥ ಪಿಗ್ಮೆಂಟೇಷನ್, ಹಾಗೆ ನಿಮ್ಮ ಮುಖದ ಮೇಲೆ ಡಾರ್ಕ್ ಸರ್ಕಲ್ ಅಲ್ಲಿ ನಿಮ್ಮ ಮುಖ ಚೆನ್ನಾಗಿ ಕಪ್ಪಗಾಗಿರುವಂಥ ಮುಖ ಕೂಡ ಗ್ಲೋ ಮಾಡ್ತಾ ಹೋಗುತ್ತೆ. ಹಾಗಾಗಿ ಖಂಡಿತವಾಗಿ ಈ ಕ್ರೀಮ್ ನೀವು ಕೂಡ ಯೂಸ್ ಮಾಡ್ಬೋದು. ಮನೆಯಲ್ಲೇ ಮಾಡಿರುವಂಥದ್ದು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಕೊಡುವಂಥ ಕ್ರೀಮ್ ಅಂತ ನೀವು ಕೂಡ ಟ್ರೈ ಮಾಡಿದ ಮೇಲೆ ನಿಮಗೆ ಗೊತ್ತಾಗುವಂಥದ್ದು. ಇವಾಗ ನೋಡಿ, ಕೈ ಪೂರ್ತಿ ಚೆನ್ನಾಗಿ ನಾನು ಹಾಗೆ ಮಸಾಜ್ ಕೊಡ್ತಾನೆ ಇದ್ದೀನಿ.
ಒಂದು 5 ನಿಮಿಷವರೆಗೂ ಕೂಡ ಮಸಾಜ್ ಕೊಟ್ಟಾದ್ಮೇಲೆ ಚೆನ್ನಾಗಿ ಕ್ಲೀನಾಗಿ ಕೈ ತೊಳ್ಕೊಂಡು ಬರಬೇಕು. ಮುಖ ಕೂಡ ಇದೇ ರೀತಿ ತೊಳ್ಕೊಬೇಕು. ನಾವು ಯಾವುದೇ ಸೋಪ್ ಮಾತ್ರ ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ನೋಡಿ, ನಾನು ಸೋಪ್ ಏನು ಯೂಸ್ ಮಾಡಲಿಲ್ಲ, ಹಾಗೆ ಕೈ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ. ನೋಡ್ತಾನೆ ಇರ್ಬೋದು ಆವಾಗಿನ ಸ್ಕಿನ್ ಕೈ ಯಾವಾಗ ಇವಾಗಿನಕ್ಕಿಂತ ಎಷ್ಟು ಚೆನ್ನಾಗಿ ಗ್ಲೋ ಕೊಡ್ತಾ ಇರುವಂಥ ಸ್ಕಿನ್ ನೋಡಿ. ಹಾಗಾದರೆ ಇನ್ನೊಂದು ಕೂಡ ಕೈ ತೋರಿಸ್ತೀನಿ. ಈ ಕೈಗೆ ಈ ಕೈಗೆ ಎಷ್ಟು ವ್ಯತ್ಯಾಸ ಅಂತ ನೋಡ್ಬೋದು. ಹಾಗಾದರೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಗ್ಲೋ ಕೊಡುವಂಥ ಈ ಕ್ರೀಮ್ ನೀವು ಕೂಡ ಯೂಸ್ ಮಾಡಿ, ಮನೆಯಲ್ಲೇ ಮಾಡಿರುವಂಥದ್ದು. ಹಾಗೆ ನೋಡಿ, ಯಾವುದೇ ಕೂಡ ದುಡ್ಡು ಖರ್ಚಿಲ್ಲದೆ ಮಾಡುವಂಥ ಈ ಕ್ರೀಮ್ ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ವಿಡಿಯೋ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದೆ ಬರೋ ವಿಡಿಯೋಗೂ ಕೂಡ ನೋಡ್ತಾ ಹೋಗಿ ಸ್ನೇಹಿತರೆ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಕ್ರೀಮ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ. Thank you for watching.